ಏತಕ್ಕಾಗಿ ಹೋರಾಟ? ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲೇಬೇಕು, ಉಳಿಸಿಕೊಳ್ಳಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು.
ಆರ್ ಸಿ ಎಸ್ ಸಾಫ್ಟ್ ಆಗಿ ಹಾಕಿದ್ರೆ ಒಂದ್ ರೀತಿ ಅದು ಜರಡಿನಲ್ಲಿ ನೀರ್ ಹಿಡಿದಾಗೆ. ಐದ್ ಸಾವಿರ ರೂಪಾಯಿ ಹಾಕಿದ್ರೆ ಬರೋದು ಎಂಟುನೂರು ಸಾವಿರ, ಕೆಲವರಿಗೆ ಝೀರೋ ಝೀರೋ ಇದೆ. ಅದಕ್ಕೆ ನಾವೇನ್ ಕೇಳಿದ್ವಿ, ದುಡಿದ ಹಣ ಕೊಡಿ ನೀವು. ಐದು ಸಾವಿರ ರೂಪಾಯಿ ಅವ್ರಿಗೆ ರಾಜ್ಯ ಸರ್ಕಾರದ ಮಾಸಿಕ ನಿಗದಿತ ಗೌರವಧನ ಇದೆ, ಐದ್ ಸಾವಿರ ರೂಪಾಯಿ ರಾಜ್ಯ ಸರ್ಕಾರದ್ದು.
ಈ ಸಂದರ್ಭದಲ್ಲಿ ನಮ್ಮ ಎ I U T U ಸಿಗೆ ಸಂಯೋಜನೆಗೊಂಡಿರ್ತಕ್ಕಂಥ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘಟನೆ ಬೆಳಗಾವಿ ಜಿಲ್ಲಾ ಘಟಕ ಈ ಹೋರಾಟದ ಜಾಗಕ್ಕೆ ನಾವು ಸ್ವಾಗತ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಗಂಗಾಧರ ಬಡಿಗೇರವರು ಇವತ್ತಿನ ಈ ಚಳವಳಿ ನೇತೃತ್ವದಲ್ಲಿ ಇದ್ದಾರೆ.
ಈ ಕಡೆ ಬರ್ರಿ ಲಕ್ಷ್ಮಣ.
Yes sir.
ಇವತ್ತು ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ವತಿಯಿಂದ A I T U C ಸೇರಿರುವಂತದ್ದು. ಮಾನ್ಯ ಸಿಎಂ ಅವರಿಗೆ ನಾವು ಇವತ್ತು ನೆನಪು ಮಾಡ್ತಾ ಇದ್ದೀವಿ, ವಚನ ಭ್ರಷ್ಟರಾಗಬೇಡಿ ನೀವು, ನುಡಿದಂತೆ ನಡೆಯುವ ಸರ್ಕಾರ ಅಂತೇಳಿ ನೀವು ಹೇಳ್ಕೊಂಡಿದ್ದೀರಿ, ನುಡಿದಂತೆ ನಡೀತಾ ಇದ್ದೀರಿ. ಇವತ್ತು ಆಶಾಗಳಿಗೆ ಕೊಟ್ಟ ಮಾತೇನು, ಹತ್ತು ಸಾವಿರ ರೂಪಾಯಿ ನೀವು ಕನಿಷ್ಠ ಮಾಸಿಕ ಗೌರವಧನ ಅದನ್ನ ಗ್ಯಾರಂಟಿ ಅಂತ ಹೇಳಿದ್ರಿ ಏಪ್ರಿಲ್ ಒಂದನೇ ತಾರೀಕಿನಿಂದ. ಆದ್ರೆ ಈವರೆಗೂ ಆದೇಶ ನೀವು ನೀಡಿಲ್ಲ. ನಮಗೆ ಆತಂಕ ಇದೆ. ಹಾಗಿದ್ರೆ ಏಪ್ರಿಲ್ ಒಂದನೇ ತಾರೀಕಿನಿಂದ ನಿಮ್ದು ಹತ್ತು ಸಾವಿರ ರೂಪಾಯಿ ಹೇಳಿರುವಂತದ್ದು ಬರ್ತತೋ ಇಲ್ಲ ಅನ್ನುವಂಥದ್ದು. ಹಾಗೇನೆ ಒಂದು ಸಾವಿರ ರೂಪಾಯಿ ಬಜೆಟ್ ನಲ್ಲಿ ಏರಿಕೆ ಮಾಡ್ತೀವಿ, ಅದಕ್ಕೆ ನಮ್ಮ ಬಜೆಟ್ಗೆ ಮುಂಚೆ ಸಭೆ ಕರ್ತೀವಿ ಅಂತ ಹೇಳಿ ಹೇಳಿದ್ರಿ, ಸಭೆ ಕರಲಿಲ್ಲ. ಆದ್ರೆ ಒಂದು ಸಾವಿರ ರೂಪಾಯಿ ಯಾವ ರೀತಿ ಏರಿಕೆ ಮಾಡಿದ್ರಿ ನೀವು? ಇಪ್ಪತ್ತು ಸಾವಿರ ಜನಗಳಿಗೆ ಆಲ್ರೆಡಿ ಬರ್ತಾ ಇದೆ, ಇನ್ನು ಇಪ್ಪತ್ತೆರಡು ಸಾವಿರ ಜನಗಳಿಗೆ ಬರ್ತಾ ಇರ್ಲಿಲ್ಲ. ಅದನ್ನು ನೀವು ಬಜೆಟ್ ನಲ್ಲಿ ಘೋಷಣೆ ಮಾಡಿದ್ರಿ. ನಾವೇನ್ ಕೇಳ್ತಾ ಇದೀವಿ, ನಲವತ್ತೆರಡು ಸಾವಿರ ಜನ ಆಶಾ ಕಾರ್ಯಕರ್ತೆಯರಿಗೂ ಏನು ನಿಗದಿತ ಮಾಸಿಕ ವೇತನ ಐದ್ ಸಾವಿರ ಇದೆ, ಅದನ್ನ ಆರ್ ಸಾವಿರ ಮಾಡಿ ನೀವು ಆರಿ ಅದಕ್ಕೆ ಆದೇಶ ಹೊರಡಿಸ್ರಿ ಅಂತೇಳಿ. ಆದ್ರೆ ಸರ್ಕಾರ ಮಾಡಿದ್ದೇನು, ಈ ಆದೇಶಗಳನ್ನ ಹೊರಡಿಸೋ ಬದಲಿಗೆ ಇವತ್ತು ಅರವತ್ತು ವರ್ಷ ಆದಂತವ್ರನ್ನ ತೆಗೆದುಹಾಕುವಂತ ಆದೇಶ ಏಕಾಏಕಿ ಮಾಡಿದೆ. ಹಾಗೇನೆ ಹನ್ನೆರಡು ವರ್ಷ ಕೇವಲ ಆರು ಸಾವಿರ ರೂಪಾಯಿದಲ್ಲಿ ಬಿಟ್ಟಿ ದುಡಿಸ್ಕೊಂಡಿರುವಂತ ಸುಗಮಕಾರರನ್ನ ತೆಗೆದುಹಾಕುವಂತ ಆದೇಶ ಮಾಡಿದೆ. ಈ ಆದೇಶಗಳನ್ನ ಹಿಂತಕೋಬೇಕು, ನಮ್ಮ ನಾಯಕರೊಂದಿಗೆ ಸಭೆಯನ್ನ ನಿಗದಿ ಮಾಡಬೇಕು ಆರೋಗ್ಯ ಇಲಾಖೆ ಸಚಿವರ ಸಮ್ಮುಖದಲ್ಲಿ ಅಂತೇಳಿ ಆಗ್ರಹಿಸಿ ರಾಜ್ಯವ್ಯಾಪಿ ಹೋರಾಟ ಮಾಡ್ತಾ ಇದೀವಿ. ಈ ನಿಟ್ಟಿನಲ್ಲಿ ಇವತ್ತು ಬ- ಬೆಳಗಾವಿ ಜಿಲ್ಲೆಯಲ್ಲಿ ಈ ಒಂದು ಹೋರಾಟದ ಮಹಾಪೌರದ ಮೂಲಕ ಹೋರಾಟ ಮಾಡ್ತಾ ಇದ್ದೀವಿ. ಗಂಗಾಧರ್ ಬಡಿಗೇರ್, ರಾಜ್ಯ ಉಪಾಧ್ಯಕ್ಷ, ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ.
ಇವತ್ತಿನ ದಿನ ನಾವು ಸ್ಟ್ರೈಕ್ ಮಾಡಕ್ ಕಾರಣ ಅಂದ್ರ, ನಾವು ಹೋದ್ ತಿಂಗಳು ಸ್ಟ್ರೈಕ್ ಮಾಡಿದ್ದು ರೀ. ಜನವರಿ ಒಳಗ ಏಳು, ಎಂಟು, ಒಂಬತ್ತು, ಹತ್ತು, ನಾಲ್ಕು ದಿನ ನಾಲ್ಕು ದಿನ ಸ್ಟ್ರೈಕ್ ಮಾಡಿದ್ವಿ. ಸ್ಟ್ರೈಕ್ ಮಾಡಿದಾಗ ಅವಾಗ ಸಿ ಎಂ ಸರ್ ಬಂದ್ರು. ಅವರ ಪಿ ಎ ಅನ್ನ ಕಳ್ಸಿಕೊಟ್ಟೆ. ಅವ್ರ ಏನ್ ಹೇಳಿದ್ರ ಅಂದ್ರ, ನಾವ್ ಈ ಕೂಡ್ಲೇನ ನಿಮ್ಗೆ ಹತ್ತು ಸಾವಿರ ರೂಪಾಯಿ ನಿಗದಿ ಮಾಡ್ತೀವಿ, ಅದಕ್ಕೆ ಸ್ಟ್ರೈಕ್ ಹಿಂದ್ ತಗೋರಿ ಅಂತ ಹೇಳಿದ್ರು ಅವರು. ಅವ್ರು ಹೇಳಿದ ಪ್ರಕಾರ ನಾವು ಅವ್ರ ಮಾತ್ ಮೇಲೆ ಭರವಸೆ ಇಟ್ಟ ನಮ್ ಸ್ಟ್ರೈಕ್ ಅನ್ನ ಹಿಂದ್ ತಗೊಂಡಿದ್ವಿ. ಆದ್ರೆ ಇವಾಗ ಏನಂತಾರಂದ್ರ, ನಮಗ ಅಷ್ಟ್ ಕೊಡಕ್ ಆಗಂಗಿಲ್ಲ ಅಂತ ಹೇಳ್ತಾ ಇದಾರ. ಅದಕ್ಕೆ ಅವ್ರು ಏನ್ ಕೊಟ್ಟ ಮಾತನ್ನ ಐತಿಲ್ಲ, ಅದನ್ನ ಉಳಿಸ್ಕೊಳ್ಬೇಕು ಅವ್ರು. ಮತ್ ಇವಾಗ್ಲೇನ ಆ ಹತ್ ಸಾವಿರ ರೂಪಾಯಿ ಏನ್ ನಿಗದಿ ಮಾಡ್ಯಾರಲ್ಲ, ಅದ್ರದ್ದು ಆರ್ಡರ್ ಕಾಪಿ ಕೊಡ್ಬೇಕು. ಆಮೇಲೆ ಅರವತ್ತು ವರ್ಷದವರಿಗೆ ರಿಟೈರ್ಮೆಂಟ್ ಕೊಡ್ತೀವಿ ಅಂತ ಹೇಳ್ಯಾರ, ಅದನ್ನು ಕೂಡ ಹಿಂದ್ ತೆಗೆದುಕೊಳ್ಳಬೇಕಂತ ಹೇಳಿ ಸ್ಟ್ರೈಕ್ ಮಾಡಕತ್ತೀವಿ. ನಾವು ಹತ್ತು ತಾಲೂಕಿಂದ ಬಂದೇವಿ. ಆ, ಎಲ್ಲ ಆಶಾಗಳು ಅದೇವ್ರಿ. ಇಲ್ಲಂದ್ರೂ ಎರಡ್ ಸಾವಿರಕ್ಕಿಂತನೂ ಜಾಸ್ತಿ ಜನ ಅದೇವ್ರಿ ಇವಾಗ ಸದ್ಯಕ್ಕೆ. ಗೀತಾ ಶಶಿಕಾಂತ್ ರಾಯಗೋಳ್ ಅಂತ, ಜಿಲ್ಲಾ ಕಾರ್ಯದರ್ಶಿ, ಎ I T ಸಂಘ.